ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಮಧ್ಯಾಹ್ನದ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇನ್ನು ಬೀದರ್ನಲ್ಲಿ ಮತ್ತೆ ಮುಂದುವರೆದಿದೆ ರೈತರ ಅಹೋರಾತ್ರಿ ಧರಣಿ. ಇವತ್ತು 6ನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಅಹೋರಾತ್ರಿ ಧರಣಿ. ಪ್ರತಿ ಟನ್ ಕಬ್ಬಿಗೆ 3200 ರೂಪಾಯಿ ನೀಡುವಂತೆ ಆಗ್ರಹವನ್ನ ಮಾಡ್ತಿದ್ದಾರೆ ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರು. ನಮಗೆ ಸರಿಯಾದ ದರ ಸಿಗುವವರೆಗೂ ನಾವು ಹೋರಾಟವನ್ನ ಮುಂದುವರಿಸುತ್ತೇವೆ. ನಿನ್ನೆ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ರು. ನಿನ್ನೆಯೂ ಕೂಡ ರೈತರ ಜೊತೆ ಒಮ್ಮತ ಮೂಡಲಿಲ್ಲ. ಒಮ್ಮತ ಮೂಡದ ಹಿನ್ನೆಲೆ ಮತ್ತೆ ಇವತ್ತು ಧರಣಿ ಸತ್ಯಾಗ್ರಹ ಮುಂದುವರೆದಿದೆ. ಈ ಕುರಿತು ಒಂದು ಸಣ್ಣ ವರದಿ ಇಲ್ಲಿದೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಬೀದರ ರೈತ ಸಂಘಕ್ಕೆ, ರೈತರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ,
ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ.
ಕಬ್ಬಿಗೆ 3200 ರೂಪಾಯಿ
ಕೊಡಲೇಬೇಕು, ಕೊಡಲೇಬೇಕು.
ಕಬ್ಬಿಗೆ 3200 ರೂಪಾಯಿ
ಕೊಡಲೇಬೇಕು, ಕೊಡಲೇಬೇಕು. ಹೋರಾಟ,
ಎಲ್ಲಿವರೆಗೆ ಹೋರಾಟ,
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಗಡಿ ಜಿಲ್ಲೆ ಬೀದರ್ನಲ್ಲಿಯೂ ಕೂಡ ಕಬ್ಬಿಗೆ ಬೆಂಬಲ ಬೆಲೆಯಾಗಿ 3200 ರೂಪಾಯಿಯನ್ನು ಸರ್ಕಾರ ಘೋಷಣೆ ಮಾಡಿತ್ತು. ಅದೇ ದರವನ್ನು ಬೀದರ್ ಜಿಲ್ಲೆಯಾದ್ಯಂತ ಕೂಡ ಎಲ್ಲ ಕಬ್ಬು ಬೆಳೆಗಾರರಿಗೆ ನೀಡಬೇಕು ಅಂತ ಬೀದರ್ ಜಿಲ್ಲೆಯಲ್ಲಿ ಕೂಡ ರೈತರು ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಧರಣಿ ಇವತ್ತಿಗೆ 6ನೇ ದಿನಕ್ಕೆ ಕಾಲಿಟ್ಟಿದೆ. ಕಳೆದ 5 ದಿನಗಳಿಂದ ಚಳಿಯಲ್ಲಿಯೇ ಅಹೋರಾತ್ರಿ ಧರಣಿಯನ್ನು ಮುಂದುವರಿಸಿದ್ದಾರೆ ಬೀದರ್ ಜಿಲ್ಲೆಯ ರೈತರು. ಇದೀಗ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸತತವಾಗಿ 3 ಸಭೆಗಳು ನಡೆದಿದ್ದು ಕೂಡ 3 ಸಭೆಯಲ್ಲಿಯೂ ಕೂಡ ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ಮತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಜರುಗಿರುವಂಥದ್ದು. 3 ಸಭೆಗಳು ಕೂಡ ವಿಫಲವಾಗಿ ಹೋಗಿವೆ. ಯಾಕಂದ್ರೆ ರೈತರ ಬೇಡಿಕೆ ಏನಿದೆ 3200 ರೂಪಾಯಿ ಕೊಡುವಲ್ಲಿ ಕಾರ್ಖಾನೆ ಮಾಲೀಕರು ಒಪ್ಪದ ಹಿನ್ನೆಲೆ ಇಂದಿಗೂ ಕೂಡ ಬೀದರ್ ಜಿಲ್ಲೆಯಲ್ಲಿ ಕಬ್ಬಿನ ದರದ ಕುರಿತು ಒಮ್ಮತ ಮೂಡಿಲ್ಲ. ಜಿಲ್ಲಾಧಿಕಾರಿಗಳು ಈಗಾಗಲೇ ಏನು 2900 ರೂಪಾಯಿ ಕೊಡಿಸುವುದಾಗಿ ಕಾರ್ಖಾನೆ ಮಾಲೀಕರ ಮನವೊಲಿಸುವುದಾಗಿ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದರು. 5 ದಿನಗಳು ಮುಕ್ತಾಯಗೊಂಡು ಇವತ್ತು 6ನೇ ದಿನಕ್ಕೆ ಅಹೋರಾತ್ರಿ ಧರಣಿ ಕಾಲಿಟ್ಟಿದೆ. ರೈತರು ತಮ್ಮ ಬೇಡಿಕೆಯನ್ನ ಈಡೇರಿಸದಿದ್ರೆ ಇದೇ ರೀತಿ ಹೋರಾಟವನ್ನ ಮುಂದುವರಿಸುವುದಾಗಿ ಬೀದರ್ ಜಿಲ್ಲೆಯ ರೈತರು ಹೇಳ್ತಿದ್ದಾರೆ. ಇವತ್ತು ನಾನು ಖುದ್ದಿರುವಂಥದ್ದು ಬೀದರ್ ಜಿಲ್ಲಾ ಸಂಯುಕ್ತ ಕಿಸಾನ್ ಮೋರ್ಚಾ ರೈತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಕಬ್ಬು ಬೆಳೆಗಾರರ ಚಳುವಳಿಗೆ ಬೆಂಬಲಿಸಿ ಒಂದು ಟನ್ಗೆ 3200 ರೂಪಾಯಿಯನ್ನು ಘೋಷಣೆ ಮಾಡಬೇಕು ಅಂತ ಜಿಲ್ಲೆಯ ರೈತರ ಒಂದು ಆಗ್ರಹ ಇದೆ. ಆ ಒಂದು ಅಹೋರಾತ್ರಿ ಧರಣಿ ಸ್ಥಳದಲ್ಲಿ ನಾನಿರುವಂಥದ್ದು. ಈಗ ಖುದ್ದಾಗಿ ಇಲ್ಲಿರುವಂತಹ ರೈತರ ಜೊತೆಗೆ ಮಾತನಾಡೋಣ. ಇನ್ನು ನಿನ್ನೆ ಸಚಿವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ಸಚಿವರ ಜೊತೆ ಕೂಡ ಸಂವಾದ ನಡೆಸಿದ್ರು ರೈತರು. ಆದರೆ ಒಮ್ಮತ ಮೂಡದ ಹಿನ್ನೆಲೆ ನಿನ್ನೆ ಕೂಡ ವಿಫಲ ಆಯಿತು. ಮತ್ತೆ ಇವತ್ತು ಭೇಟಿ ನೀಡುವಂಥ ಸಾಧ್ಯತೆ ಇದೆ. ಸೊ ರೈತರಿಗೆ ಕೇಳೋಣ, ಅವರ ಬೇಡಿಕೆಗಳು ಏನು, ಎಷ್ಟಕ್ಕೆ ಒಪ್ಪಿಗೆಯನ್ನು ಸೂಚಿಸಬಹುದು, ಎಲ್ಲವನ್ನ ಖುದ್ದಾಗಿ ಅವ್ರ ಜೊತೆನೆ ಮಾತಾಡೋಣ. ಸರ್, ನಿನ್ನೆ ಸಚಿವರು ಬಂದರು, ಏನೆಲ್ಲ ಚರ್ಚೆ ಆಯಿತು ಸರ್?
ನಿನ್ನೆ ಸಚಿವರು ಬಂದು 2000 ಏನಪ್ಪ ಅಂದ್ರೆ 3200 ಕೊಡ್ಬೇಕಂತ ಹೇಳಿ ನಾವೇನು ಕೇಳ್ತಾ ಇದ್ದೀವಿ. ಅದಕ್ಕೇನಪ್ಪ ಅಂದ್ರೆ ಅವ್ರು ಬಂದು ತಮ್ಮ ಹೆಚ್ಚಿಗಾಗಿ ಏನಪ್ಪ ರಾಜಕೀಯ ಬಗ್ಗೆದಾಗೆ ಮಾತಾಡಿಕೊಂಡ್ರು. ಅಪೋಸಿಷನ್ ಬಂದು ನಿಮ್ಮ ಇದ್ರೊಳಗೆ ಏನಪ್ಪ ಅಂದ್ರೆ ಟೆಂಟ್ದಾಗ ಏನಪ್ಪ ಅಂದ್ರೆ ನಮ್ಮ ಬಗ್ಗೆ ವಿರೋಧ ಮಾಡಿದ್ರು ಅಂತ ಹೇಳಿದ್ರು. ಇದು ಎಲ್ಲ ರಾಜಕೀಯ ಪಕ್ಷರು ಅದೇ ಕಲ್ತಾರೆಲ್ಲನೇ. ಇಲ್ಲಿ ಬರೋದು ಏನಪ್ಪ ಅಂದ್ರೆ ಅವ್ರವ್ರದ್ದು ಏನಪ್ಪ ಅಂದ್ರೆ ಪ್ರಚಾರ ಮಾಡ್ಕೊಂಬೋದು, ವಿರೋಧಿಗೆ ಏನಪ್ಪ ಮತ್ತೊಂದು ಪಕ್ಷಕ್ಕೆ ಏನಪ್ಪ ಅಂದ್ರೆ ಅಪೋಸ್ ಮಾಡೋದು ಅಷ್ಟೇ ಕಲ್ಕೊಂಡು ಏನಪ್ಪ ಅಂದ್ರೆ ರಾಜಕೀಯ ಮಾಡ್ಲಕ್ಕೆ ಬಂದ್ರೆ ವಿನಃ ನಮ್ಮದಪ್ಪ ರೈತರದು FRP rate ಏನು ಇವತ್ತೇನು ಐತಲ್ಲ 3200 ರೂಪಾಯಿ ಕೊಡ್ಬೇಕಂತೇಳಿ ನಮ್ಮ ಬೇಡಿಕೆ ಕೇಳ್ತಾ ಇದ್ದೀವಿ ಎಲ್ಲನೇ. ಅದಕ್ಕೆ ನಮ್ಗೆ ಕೊಡೋದಾಗಲಿಲ್ಲ ಅಂತಂಥೇಳಿ ಹೋದರು. ಅದ್ರ ಬಗ್ಗೆದಾಗ ಅವ್ರು ಯಾವುದು ನಮ್ಮದು ರಿಕವರಿ ಬಗ್ಗೆದಾಗ ಮಾತಾಡಿದ್ರು. ರಿಕವರಿ ಏನೈತಲ್ಲ BSSK ಏನಪ್ಪ ಅಂದ್ರೆ 1976ನೇ ಇಸ್ವಿದಲ್ಲಿ 11.25 ರಿಕವರಿ ಅಲ್ಲಿ ಬಂದಿದೆ. ಇಲ್ಲಿ NSSK ಎಲ್ಲಂತಂದರೆ 12.25 ಏನಪ್ಪ ಅಂದ್ರೆ ಇಲ್ಲಿ ಬಂದಿದೆ. ಅದು ರಿಕವರಿ ಬಗ್ಗೆದಾಗ ರಿಕವರಿನೇ ಇಲ್ಲ, ರಿಕವರಿನೇ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅದು ಹೆಂಗೆ ರಿಕವರಿ ಇಲ್ಲ ಅಲ್ಲಿ ನೋಡ್ಕೊಂಡ್ರೆ ಗುರ್ತಾಯ್ತಲ್ಲ. ಆದರೆ ಇವತ್ತು ಮಹಾತ್ಮ ನಮ್ಮದು ಹಳ್ಳಿಕೇಡ್ ಫ್ಯಾಕ್ಟ್ರಿ ಏನಪ್ಪ ಅಂದರೆ ಕ್ಲೋಸ್ ಆಗಿದೆ, ಕೀಲಿ ಹಾಕಿದ್ದಾರೆ. ಮತ್ತು ಇವೆರಡು ಫ್ಯಾಕ್ಟ್ರಿಗಳಲ್ಲಿ ಸಾಲಾಗಂತೂ ಹೆಚ್ಚಿಗೆ 500-600 ಕೋಟಿ ಸಾಲಗಳಾಗಿವೆ ಎಲ್ಲನೇ. ಅವನು 2 ವರ್ಷದಾಗ ಆ ಫ್ಯಾಕ್ಟ್ರಿನೂ ಇರೋದಿಲ್ಲ. ಇವತ್ತೇನಪ್ಪ ಅಂದ್ರೆ ಈ ಎಲ್ಲ ಫ್ಯಾಕ್ಟ್ರಿಗಳೇನು ನಡೆಸ್ತಾ ಇದ್ದಾರೆ, ಮಾಲಕರೇನು ಅಧ್ಯಕ್ಷರುಗಳು ಆಗಿದ್ದಾರೆ, ನಮ್ಮ ಫ್ಯಾಕ್ಟ್ರಿಗೆ ಕೀಲಿ ಬಿದ್ದಿದೆ. ಇವ್ರ ಅಧ್ಯಕ್ಷರುಗಳು ಎಷ್ಟು ದಿವಾಳಿ ಆಗಿದ್ದಾರೆ ಅಂತಂಬ ನಮ್ಗೆ ಬೇಕಲ್ಲ ಎಲ್ಲನೇ. ದಿವಾಳಿ ಆಗಿದ್ದಾರೋ ಅಥವಾ ಕೋಟ್ಯಾಧಿಪತಿ ಆಗಿದ್ದಾರೋ, ಆದ್ರೆ ಕಾರ್ಖಾನೆಗಂತೂ ಕೀಲಿ ಹಾಕಿದ್ದಾರೆ. ಮತ್ತು ಅವ್ರನ್ನೂ ಕೀಲಿ ಬೀಳಬೇಕಲ್ಲ, ದಿವಾಳಿ ಆಗಬೇಕಲ್ಲ, ಯಾಕಾಗಿಲ್ಲ? ಆ ಎಲ್ಲ ಮುಖಂಡರು ಏನಪ್ಪ ಅಂದ್ರೆ ಐತು ಅಧ್ಯಕ್ಷರು ಇದ್ದರೇನೋ, ಎಲ್ಲ ಫ್ಯಾಕ್ಟ್ರಿ ಅಧ್ಯಕ್ಷಗಳು ಇದ್ದರು, ಇಲ್ಲಿವರೆಗೆ ಕೋಟ್ಯಾಧಿಪತಿ ಆಗ್ಯಾರ. ಇದು ಯಾರ ಮ್ಯಾಗ ಆಗ್ಯಾರ ಅಂದ್ರೆ ಓನ್ಲಿ ಫ್ಯಾಕ್ಟ್ರಿಗಳ ಮ್ಯಾಗ ಆಗಿದ್ದಾರೆ. ಅದಕ್ಕಂತೂ ಅಷ್ಟೇನಪ್ಪ ಅಂದ್ರೆ ಅವರು ಮಾಡಬಾರ್ದಿತ್ತು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಅದಕ್ಕಮ್ಮ ನಮಗೆ FRP rate ಏನೈತಲ್ಲ, MSP rate ಏನು ಬರ್ತದಲ್ಲ, ಇದು ಏನಪ್ಪ ಅಂದ್ರೆ 3200 ಕೊಡ್ಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಎಸ್, ಇನ್ನೋರ್ವ ರೈತರ ಜೊತೆ ಕೂಡ ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸರ್, ತಮಗೆ ಯಾವ ದರವನ್ನು ಕೊಟ್ಟರೆ ತಾವು ಒಪ್ಕೊಳ್ಳುವಂಥ ಸಾಧ್ಯತೆ ಇದೆ ಸರ್? ಕೊನೆಯದಾಗಿ
ನಮಗೆ ಕೊನೆಯದಾಗಿ ಏನು ಸರ್ಕಾರ ನಿಗದಿ ಮಾಡಿದೆ 3200 ರೂಪಾಯಿ ಕೊಡಬೇಕಂತ ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರೇ ಘೋಷಣೆ ಮಾಡಿದ್ದಾರೆ. ಅವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕಾರ್ಖಾನೆಗಳ ಮಧ್ಯೆ ಮತ್ತು ರೈತರ ಮಧ್ಯೆ ಚರ್ಚೆ ಆದಾಗ ನಾವು ಎಲ್ಲರೂ ಕಾರ್ಖಾನೆ ಉಳಿಬೇಕು, ಕಾರ್ಖಾನೆ ಉಳಿಬೇಕಂದ್ರೆ ಅವತ್ತು ನಾವು 3100ಕ್ಕೂ ಸಹ ಒಪ್ಲಿಕ್ಕೆ ತಯಾರಾಗಿದ್ದೆವು. ಆದರೆ ಅವರು ಅದಕ್ಕೆ ಸ್ಪಂದನೆ ಮಾಡಿಲ್ಲ. 2900ಕ್ಕಿಂತ ಹೆಚ್ಚಿಗೆ ಕೊಡಲ್ಲಂದರು. ಮತ್ತು 5 ದಿವಸ ಆಯ್ತು ನಾವು ಅದಕ್ಕೆ ಒಪ್ಪಲ್ಲ ಅಂದಾಗ ಇಲ್ಲೇ ಬಂದು ಕೂತಿದ್ದೆವು, ಮನೆಗೂ ಸಹ ಹೋಗಿಲ್ಲ. ಮಂತ್ರಿಗಳು ಬಂದ್ವಿ ಮತ್ತು ಸುತ್ತು ಬಳಸಿ ಮತ್ತೆ 2900 ಹೇಳಿದ್ರು. ಯಾವ ಈ ಬಂದು ಸಾಧನೆ ರೈತರಿಗೆ ಏನು ಸಾಧನೆ ಮಾಡಿದಂಗಾಯಿತು? ಅವತ್ತೇ ಹೇಳಬೇಕಾಗಿತ್ತು, ನೀವು ಏನದ 2900ಕ್ಕೆ ನೀವು ಹೋರಾಟ ಕುಂತೀರಿ, ಅದಕ್ಕೆ ಹೆಚ್ಚಿಗೆ ಕೊಡಲ್ಲಂತ. ಆದ್ರೆ ನಾವು ಈ ಸಾರಿ ಬೀದರ್ ಜಿಲ್ಲೆಯ ರೈತರು ಎಲ್ಲರೂ ನಮ್ಮ ಬೆಲೆ ಏನು ಸರ್ಕಾರ ಘೋಷಣೆ ಮಾಡಿದೆ ಮತ್ತು ನಮ್ದು ಹಕ್ಕಿದೆ, ನಮ್ಮ ಕಬ್ಬಿನಾಗ ಏನು ರಿಕವರಿ 11 ಬರ್ತದಂಬುದು ಎಲ್ಲ ರೈತರಿಗೆ ಗುರ್ತದ. ಅದಕ್ಕೆ 3200 ಪಡಿಬೇಕು ಅಂತ ನಮ್ಮ ರೈತರದ್ದು ಉದ್ದೇಶ.
ಸರ್, ಇವತ್ತು 6ನೇ ದಿನಕ್ಕೆ ನಿಮ್ಮ ಪ್ರತಿಭಟನೆ ಕಾಲಿಟ್ಟಿರುವಂಥದ್ದು. ಸರ್, ಇವತ್ತು ಬಂದು ಒಂದು ದರವನ್ನು ಹೇಳ್ತೀನಿ ಅಂತ ಹೇಳಿದ್ದಾರೆ ಸಚಿವರು. ಒಂದು ವೇಳೆ ಆ ದರವನ್ನು ನಿಮಗೂ ಕೂಡ ಓಕೆ ಅನ್ನಿಸ್ಲಿಲ್ಲ ಅಂದರೆ ಮತ್ತೆ ಹೋರಾಟದ ರೂಪರೇಷೆ ಏನಿರುತ್ತೆ?
ಈಗ ಅವರು ಬಂದ್ರೆ ಅವ್ರಿಗೆ ಸ್ವಾಗತ ಇದೆ. ಅವ್ರು ಏನು ಬೆಲೆ ನಮಗೆ ಹೇಳ್ತಾರ, ಅದ್ರ ನಂತರ ನಮ್ಮ ರೈತರು ಪ್ರತಿಯೊಂದು ತಾಲೂಕಿನ ಎಲ್ಲ ಹಳ್ಳಿಯ ರೈತರು ಇದ್ದಾರೆ, ಅವರೆಲ್ಲರೂ ವಿಚಾರ ಮಾಡಿ ನಾವು ಅದಕ್ಕೆ ಹೋರಾಟ ಮುಂದುವರಿಸ್ಬೇಕು, ಅದಕ್ಕೆ ಒಪ್ಕೋಬೇಕು ಅಂಬುದು ನಮ್ಮ ರೈತರ ಜೊತೆ ಚರ್ಚೆ ಮಾಡಿದ ನಂತರ ನಾವು ಹೇಳ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ 3100ಕ್ಕಿಂತ ಒಳಗೆ ನಾವು ಬರುವಂಥ ಚಾನ್ಸಸ್ ಇಲ್ಲ.
ಎಸ್, ಕೇಳಿದ್ರಲ್ಲ, ಇದು ಬೀದರ್ ಜಿಲ್ಲೆಯ ರೈತರ ಒಂದು ಒಮ್ಮತದ ನಿರ್ಧಾರ. ಏನು ಸರ್ಕಾರ 3200 ರೂಪಾಯಿ ನೀಡ್ತಾ ಇದೆ ಬೇರೆ ಜಿಲ್ಲೆಗಳಲ್ಲಿ, ಆದರೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ 3100 ರೂಪಾಯಿಗಿಂತಲೂ ಕಡಿಮೆಗೆ ನಾವು ಯಾವುದೇ ರೀತಿಗೆ ಒಪ್ಪಿಗೆಯನ್ನು ಸೂಚಿಸುವುದಿಲ್ಲ. ಅದಕ್ಕಿಂತ ಕಡಿಮೆ ಬಂದರೆ ಮತ್ತೆ ಹೋರಾಟವನ್ನು ಮುಂದುವರಿಸುವುದಾಗಿ ಇಲ್ಲಿರುವಂತಹ ರೈತ ಮುಖಂಡರು ಹೇಳ್ತಿದ್ದಾರೆ. ಹಾಗಾಗಿ ಇವತ್ತು ನೋಡಬೇಕು, ಸಚಿವರು ಬಂದು ಭೇಟಿ ಕೊಟ್ಟಾಗ ಯಾವ ದರವನ್ನು ಹೇಳ್ತಾರೆ, ಅದಕ್ಕೆ ರೈತರು ಒಪ್ಕೊಳ್ತಾರಾ ಇಲ್ವಾ ಅನ್ನೋದು. ಇವತ್ತಿಗೆ 6ನೇ ದಿನಕ್ಕೆ ಕಾಲಿಟ್ಟಿದೆ ಅಹೋರಾತ್ರಿ ಧರಣಿ. ಇವತ್ತು ಏನಾದರೂ ನಿರ್ಧಾರ ಆದರೆ ಕಾದ್ ನೋಡಬೇಕು, ನಿರ್ಧಾರ ಆಗುತ್ತೋ ಇಲ್ವೋ ಅನ್ನೋದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka News, ಬೀದರ್. ಕಲಬುರಗಿ ಜಿಲ್ಲೆಯಾದ್ಯಂತ ಇದೇ ನವೆಂಬರ್ 20ರವರೆಗೆ 4 ದಿನಗಳ ಕಾಲ ಜಿಲ್ಲೆಯಲ್ಲಿ ತಾಪಮಾನವು ಸಾಮಾನ್ಯಕ್ಕಿಂತ ಅಂದರೆ ಸರಿಸುಮಾರು 4ರಿಂದ 6 ಡಿಗ್ರಿ ಕಡಿಮೆ ಇರುವ ಸಾಧ್ಯತೆ ಇದ್ದು, ಇದು ತೀವ್ರ ಶೀತ ಅಲೆಯ ಪರಿಸ್ಥಿತಿಗೆ ಕಾರಣವಾಗಬಹುದು. ಆದ್ದರಿಂದ ಜಿಲ್ಲೆಯ ಸಾರ್ವಜನಿಕರು ಅನಾಗತ್ಯ ಹೊರಗಡೆ ತಿರುಗಾಡಬಾರದು ಮತ್ತು ಪ್ರವಾಸ ಮಿತಗೊಳಿಸಬೇಕು ಅಂತ ಜಿಲ್ಲಾಧಿಕಾರಿ ಫೌಜಿಯಾ ಬಿ ತರ್ನುಮ್ ತಮ್ಮ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಕುರಿತು ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ಚಳಿ ಮತ್ತು ಶೀತಗಾಳಿಯಿಂದ ರಕ್ಷಿಸಿಕೊಳ್ಳಲು ಸಾರ್ವಜನಿಕರು ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ವೃದ್ಧರು, ಮಕ್ಕಳ ಬಗ್ಗೆ ಪಾಲಕ ಪೋಷಕರು ಎಚ್ಚರಿಕೆ ವಹಿಸಬೇಕು ಎಂದಿದ್ದಾರೆ. ಕರ್ನಾಟಕವು ಕೈಗೆಟುಕುವ ದರದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಪ್ಯೂಟರ್ ಅನ್ನ ಲಾಂಚ್ ಮಾಡ್ತಾ ಇದೆ. ಇಂದು ಬೆಂಗಳೂರಿನಲ್ಲಿ ನಡೆಯಲಿರುವಂತಹ ಟೆಕ್ ಸಮ್ಮಿಟ್ನಲ್ಲಿ ಲಾಂಚ್ ಮಾಡ್ತಿದ್ದೇವೆ ಅಂತ IT BT ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಬೆಂಗಳೂರಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಬೆಂಗಳೂರು ಟೆಕ್ ಸಮ್ಮಿಟ್ 2025 ಇಂದಿನಿಂದ 3 ದಿನಗಳ ಕಾಲ ನಡೆಯಲಿದೆ. ದೇಶದಲ್ಲಿ 10ಕ್ಕಿಂತ ಕಡಿಮೆ ಮನೆಯಲ್ಲಿ ಕಂಪ್ಯೂಟರ್ ಇದೆ. ಕರ್ನಾಟಕದಲ್ಲಿ 15 ಮನೆಯಲ್ಲಿ ಕಂಪ್ಯೂಟರ್ ಇದೆ. 60 ಭಾರತೀಯ ವಿದ್ಯಾರ್ಥಿಗಳು ಆನ್ಲೈನ್ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಭಾರತದ ಡಿಜಿಟಲ್ ಎಕಾನಮಿ ಹೆಚ್ಚುತ್ತಿದೆ. ಹೆಚ್ಚು ಜನರಿಗೆ ಕೈಗೆಟುಕುವ ದರದಲ್ಲಿ ಕಂಪ್ಯೂಟರ್ ಸಿಗಬೇಕು. ಹಾಗಾಗಿ KEO computer ಅನ್ನ ನಾವು ಲಾಂಚ್ ಮಾಡ್ತಿದ್ದೇವೆ. ನಾವು ಇಂದು KEO ನ ಬೆಲೆಯನ್ನ ಬಹಿರಂಗಪಡಿಸಲಿದ್ದೇವೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಕೇಂದ್ರದಲ್ಲಿ ಸಿದ್ದರಾಮಯ್ಯನವರು ಬೆಂಗಳೂರು ಟೆಕ್ ಸಮ್ಮಿಟ್ ಅನ್ನ ಉದ್ಘಾಟನೆ ಮಾಡಲಿದ್ದಾರೆ. ನಗರದ ಭಾರೀ ಸಂಚಾರ ದಟ್ಟಣೆಯ ನಡುವೆಯೂ ಕೂಡ ಜೀವ ಉಳಿಸುವ ಕಾರ್ಯಾಚರಣೆಗೆ ಬೆಂಗಳೂರು ಮೆಟ್ರೋ ಮತ್ತೊಮ್ಮೆ ಲೈಫ್ ಲೈನ್ ಆಗಿ ಪರಿವರ್ತನೆಗೊಂಡಿದೆ. ನವೆಂಬರ್ 17ರ ಸೋಮವಾರ ಸಂಜೆ ತುರ್ತು ಹೃದಯ ಕಸಿ ಶಸ್ತ್ರಚಿಕಿತ್ಸೆಗಾಗಿ ಆಸ್ಟರ್ ಆರ್ವಿ ಆಸ್ಪತ್ರೆಯಿಂದ ನಾರಾಯಣ ಹೃದಯಾಲಯಕ್ಕೆ ಜೀವಂತ ಮಾನವ ಹೃದಯವನ್ನು ಮೆಟ್ರೋ ಮಾರ್ಗವಾಗಿ ಯಶಸ್ವಿಯಾಗಿ ಸಾಗಿಸಲಾಯಿತು. ಇದು ಬೆಂಗಳೂರು ಮೆಟ್ರೋದಲ್ಲಿ ನಡೆದ 5ನೇ ಯಶಸ್ವಿ ಅಂಗಾಂಗ ವರ್ಗಾವಣೆ ಕಾರ್ಯಾಚರಣೆಯಾಗಿದೆ. 7:32ಕ್ಕೆ ತಂಡ ಮೆಟ್ರೋ ರೈಲಿಗೆ ಏರಿತು. ಪ್ರಯಾಣ ಉದ್ದಕ್ಕೂ ಭದ್ರತಾ ಸಿಬ್ಬಂದಿ ಜೊತೆಗಿದ್ದು ಯಾವುದೇ ಅಡೆತಡೆ ಇಲ್ಲದಂತೆ ನೋಡಿಕೊಂಡ್ರು. ರೈಲು ರಾತ್ರಿ 7:39ಕ್ಕೆ ಬೊಮ್ಮಸಂದ್ರ ನಿಲ್ದಾಣ ತಲುಪಿತು. ಕೇವಲ 7 ನಿಮಿಷಗಳ ಪ್ರಯಾಣ ನಿಲ್ದಾಣದಿಂದ ತಕ್ಷಣವೇ ತಂಡವನ್ನು ಕರೆತರಲಾಯಿತು. ಕಾಯುತ್ತಿದ್ದ ಆಂಬ್ಯುಲೆನ್ಸ್ನಲ್ಲಿ ಹೃದಯವನ್ನು ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತು. ರಾತ್ರಿ 8:12ಕ್ಕೆ ನಾರಾಯಣ ಹೃದಯಾಲಯ ತಲುಪಿ ಕಸಿ ತಂಡಕ್ಕೆ ಹೃದಯವನ್ನು ಸಮಯಕ್ಕೆ ಸರಿಯಾಗಿ ಒಪ್ಪಿಸಲಾಯಿತು. ಈ ತುರ್ತು ವೈದ್ಯಕೀಯ ವರ್ಗಾವಣೆಯು ಈ ವರ್ಷದ ಆರಂಭದಲ್ಲಿ BMRCL ಮತ್ತು ಆರೋಗ್ಯ ಇಲಾಖೆಯಿಂದ ಹೊರಡಿಸಲಾಗಿದ್ದ ಗ್ರೀನ್ ಕಾರಿಡಾರ್ ಜಂಟಿ ಕಾರ್ಯ ವಿಧಾನದಡಿಯಲ್ಲಿ ನಡೆಯಿತು. ಅಂಗಾಂಗ ಕಸಿಗೆ ಸೂಕ್ತವಾದ ಸಮಯದೊಳಗೆ ಅಂದರೆ ಗೋಲ್ಡನ್ ಅವರ್ ತಲುಪುವುದು ಅತಿ ಮುಖ್ಯ. ಬೆಳಗ್ಗೆ ಸಂಜೆ ರಸ್ತೆ ಸಂಚಾರ ದಟ್ಟಣೆಯಲ್ಲೂ ಕೂಡ ಮೆಟ್ರೋ ಅತ್ಯಂತ ವಿಶ್ವಾಸಾರ್ಹ ಮಾರ್ಗವಾಗಿ ಸಾಬೀತಾಯಿತು. ಪ್ರಸ್ತುತ ನಡೀತಿರುವ ರಣಜಿ ಟೂರ್ನಿಯಲ್ಲಿ ಅಮಿತ್ ಶುಕ್ಲಾ ಹೊಸ ಇತಿಹಾಸವನ್ನು ರಚಿಸಿದ್ದಾರೆ. ಅದು ಸಹ ಒಂದೇ ಒಂದು ರನ್ ನೀಡದೆ 5 ವಿಕೆಟ್ ಕಬಳಿಸುವ ಮೂಲಕ. ರೋಹ್ಟಕ್ನಲ್ಲಿ ನಡೆಯುತ್ತಿರುವ ಎಲೈಟ್ ಗ್ರೂಪ್ ಸಿ ಪಂದ್ಯದಲ್ಲಿ ಸರ್ವಿಸಸ್ ಮತ್ತು ಹರಿಯಾಣ ತಂಡಗಳು ಮುಖಾಮುಖಿಯಾಗಿವೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಸರ್ವಿಸಸ್ ತಂಡವು ಕೇವಲ 211 ರನ್ ಗಳಿಸಿ ಆಲ್ಔಟ್ ಆಗಿತ್ತು. ಇದಕ್ಕುತ್ತರವಾಗಿ ಪ್ರಥಮ ಇನ್ನಿಂಗ್ಸ್ ಶುರು ಮಾಡಿದಂಥ ಹರಿಯಾಣ ತಂಡಕ್ಕೆ ಯುವ ಸ್ಪಿನ್ನರ್ ಅಮಿತ್ ಶುಕ್ಲಾ ಆಘಾತದ ಮೇಲೆ ಆಘಾತ ನೀಡಿದರು. ಎರಡನೇ ಓವರ್ನಲ್ಲಿ ದಾಳಿಗಿಳಿದ ಅಮಿತ್ ತನ್ನ ದ್ವಿತೀಯ ಎಸೆತದಲ್ಲೇ ಮೊದಲ ವಿಕೆಟ್ ಅನ್ನು ಪಡೆದರು. ಈ ಓವರ್ನಲ್ಲಿ ಅವರು ಯಾವುದೇ ರನ್ ನೀಡಿರಲಿಲ್ಲ. ಇದಾದ ಬಳಿಕ ನಾಲ್ಕನೇ ಓವರ್ನಲ್ಲಿ ಮೊದಲ ಎಸೆತದಲ್ಲೇ ಎರಡನೇ ವಿಕೆಟ್ ಕಬಳಿಸಿದ್ರು. ಈ ಓವರ್ನಲ್ಲಿ ಕೂಡ ಯಾವುದೇ ರನ್ ಬಿಟ್ಟು ಕೊಟ್ಟಿರಲಿಲ್ಲ. ಆನಂತರವೇ ಆರನೇ ಓವರ್ನಲ್ಲಿ ಐದನೇ ಎಸೆತದಲ್ಲಿ ಮತ್ತೊಂದು ವಿಕೆಟ್ ಅನ್ನು ಪಡೆದರು. ಈ ಓವರ್ ಕೂಡ ಅವರು ಮೆಡನ್ ಹಾಕಿತ್ತು. ಇನ್ನು ಎಂಟನೇ ಓವರ್ನ ಮೊದಲ ಎಸೆತದಲ್ಲಿ ಧೀರು ಸಿಂಗ್ ವಿಕೆಟ್ ಪಡೆದ ಅಮಿತ್ ಶುಕ್ಲಾ ಮೂರನೇ ಎಸೆತದಲ್ಲಿ ನಿಖಿಲ್ ಕಶ್ಯಪ್ ವಿಕೆಟ್ ಅನ್ನು ಕಬಳಿಸಿದ್ರು. ಈ ಮೂಲಕ ಒಂದೇ ಒಂದು ರನ್ ನೀಡದೆ 5 ವಿಕೆಟ್ಗಳ ಸಾಧನೆಯನ್ನ ಮಾಡಿದರು. ಯಾವುದೇ ರನ್ ನೀಡದೆ ಮೊದಲ 5 ವಿಕೆಟ್ ಕಬಳಿಸಿದ ಅಮಿತ್ ಶುಕ್ಲಾ ಆ ಬಳಿಕ ಕೂಡ ತನ್ನ ಸ್ಪಿನ್ ಮೋಡಿಯನ್ನು ತೋರಿಸಿದ್ರು. ಆ ಮೂಲಕ 20 ಓವರ್ಗಳನ್ನು ಎಸೆದ ಅವರು 8 ಮೇಡನ್ಗಳ ಜೊತೆಗೆ 27 ರನ್ ನೀಡಿ 8 ವಿಕೆಟ್ ಅನ್ನು ಕಬಳಿಸಿದರು. ಅಮಿತ್ ಶುಕ್ಲಾ ಅವರ ಈ ಭರ್ಜರಿ ಬೌಲಿಂಗ್ನಿಂದಾಗಿ ಹರಿಯಾಣ ತಂಡವು ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ 111 ರನ್ ಗಳಿಸಿ ಆಲ್ಔಟ್ ಆಗಿದೆ. ಇದೀಗ ಸರ್ವಿಸಸ್ ತಂಡವು ದ್ವಿತೀಯ ಇನ್ನಿಂಗ್ಸ್ ಆಡುತ್ತಿದ್ದು 67 ರನ್ಗಳ ಮುಕ್ತಾಯದ ವೇಳೆಗೆ 5 ವಿಕೆಟ್ ಕಳೆದುಕೊಂಡು 157 ರನ್ಗಳನ್ನು ಕಲೆ ಹಾಕಿದೆ. ಖ್ಯಾತ ನಿರ್ದೇಶಕ ಎಸ್.ಎಸ್. ರಾಜಮೌಳಿ ಅವರು ವಾರಣಾಸಿ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇತ್ತೀಚೆಗೆ ಸಿನಿಮಾದ ದೊಡ್ಡ ಇವೆಂಟ್ ಆಯೋಜನೆಯನ್ನ ಮಾಡಲಾಗಿತ್ತು. ರಾಮೋಜಿ ಫಿಲಂ ಸಿಟಿಯಲ್ಲಿ ಈ ಇವೆಂಟ್ ನಡೆದಿದ್ದು, ಈ ವೇಳೆ ರಾಜಮೌಳಿ ಅವರು ಹಿಂದೂ ಭಾವನೆಗೆ ಧಕ್ಕೆ ತಂದ ಆರೋಪವನ್ನು ಹೊತ್ತಿದ್ದಾರೆ. ಅವರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ವಾರಣಾಸಿ ಟೈಟಲ್ ಲಾಂಚ್ ಮಾಡಲು ಸಾಕಷ್ಟು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಆದರೆ ಸರಿಯಾದ ಸಮಯಕ್ಕೆ ಟೀಸರ್ ಪ್ರದರ್ಶನ ಮಾಡಲು ಸಾಧ್ಯವಾಗಲೇ ಇಲ್ಲ. ಈ ಬಗ್ಗೆ ರಾಜಮೌಳಿಗೆ ಬೇಸರ ಉಂಟಾಗಿದೆ. ಹೀಗಾಗಿ ಹನುಮಾನ್ ದೇವರನ್ನ ರಾಜಮೌಳಿ ದೂಷಿಸಿದ್ರು. ಹನುಮಂತ ಒಳ್ಳೇದು ಮಾಡ್ತಾನೆ ಎಂದು ತಂದೆ ಹೇಳಿದ್ರು, ಆದರೆ ಒಳ್ಳೇದು ಮಾಡೋದು ಅಂದ್ರೆ ಹೀಗೇನಾ ಅಂತ ರಾಜಮೌಳಿ ಪ್ರಶ್ನೆಯನ್ನ ಮಾಡಿದ್ರು. ತಾಂತ್ರಿಕ ದೋಷ ಉಂಟಾಗಿದ್ದಕ್ಕೆ ಹನುಮಂತ ಕಾರಣ ಎಂದು ರಾಜಮೌಳಿ ಹೇಳಿದ್ರು. ಇದರಿಂದ ಸಿಟ್ಟಾಗಿರುವಂತಹ ರಾಷ್ಟ್ರೀಯ ವಾನರ ಸೇನೆಯವರು ಹೈದರಾಬಾದ್ನ ಸರೂರ್ ನಗರ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲನ್ನ ಮಾಡಿದ್ದಾರೆ. ಇನ್ನು ರಾಜಮೌಳಿ ಅವರ ಹೇಳಿಕೆ ಹಿಂದೂಗಳ ಭಾವನೆಗೆ ಸಾಕಷ್ಟು ಧಕ್ಕೆ ತಂದಿದೆ. ಸಿನಿಮಾ ರಂಗದಲ್ಲಿ ಹಿಂದೂ ದೇವರನ್ನ ಅಗೌರವಿಸುವ ಪ್ರವೃತ್ತಿ ಹೆಚ್ಚುತ್ತಲೇ ಇದೆ. ಹೀಗಾಗಿ ಈ ದೂರು ಆಧರಿಸಿ ಕೇಸ್ ದಾಖಲಿಸಿಕೊಳ್ಬೇಕು ಮತ್ತು ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಭವಿಷ್ಯದಲ್ಲಿ ಈ ರೀತಿಯ ಘಟನೆ ನಡೆದಂತೆ ನೋಡಿಕೊಳ್ಬೇಕು ಅಂತ ದೂರುದಾರರು ಕೋರಿದ್ದಾರೆ. ಸರೂರ್ ನಗರ ಪೊಲೀಸರು ಈ ಬಗ್ಗೆ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ದೆಹಲಿಯ ಹಲವು ಕೆಳ ನ್ಯಾಯಾಲಯಗಳು ಮತ್ತು CRPF ಶಾಲೆಗಳಿಗೆ ಬಾಂಬ್ ಬೆದರಿಕೆ ಕರೆ ಬಂದಿರುವ ಕುರಿತು ಮಾಹಿತಿ ಲಭ್ಯವಾಗಿದೆ. ಇತ್ತೀಚೆಗಷ್ಟೇ ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದ ಕಾರಣ ಆತಂಕ ಮತ್ತಷ್ಟು ಹೆಚ್ಚಿದೆ. ಕೂಡಲೇ ವಕೀಲರು ಹಾಗೂ ಸಾರ್ವಜನಿಕರನ್ನ ನ್ಯಾಯಾಲಯದಿಂದ ಹೊರಗೆ ಕಳಿಸಿ ಪೊಲೀಸರು ತಪಾಸಣೆ ಕಾರ್ಯವನ್ನು ತೀವ್ರಗೊಳಿಸಿದ್ರು. ಸಾಂಕೇತ್ ನ್ಯಾಯಾಲಯ, ಪಟಿಯಾಲ ಹೌಸ್ ನ್ಯಾಯಾಲಯ, ತೀಜಾ ಹಜಾರಿ ನ್ಯಾಯಾಲಯ ಮತ್ತು ಇತರೆ ಹಲವಾರು ಜಿಲ್ಲಾ ನ್ಯಾಯಾಲಯಗಳಲ್ಲಿ ಬಾಂಬ್ ಬೆದರಿಕೆಗಳು ವರದಿಯಾಗಿವೆ. ಇನ್ನು ಬಾಂಬ್ ನಿಷ್ಕ್ರಿಯ ದಳದ ವ್ಯಾನ್ಗಳು, ಶ್ವಾನ ದಳಗಳು ಮತ್ತು ವಿಧ್ವಂಸಕ ವಿರೋಧಿ ಘಟಕಗಳು ಸ್ಥಳಗಳಿಗೆ ತಲುಪುತ್ತಿದ್ದಂತೆ ಪೊಲೀಸರು ಜನರನ್ನ ಸ್ಥಳಾಂತರಿಸುವ ಕಾರ್ಯ ಆರಂಭಿಸಿದರು. ಎಲ್ಲ ಜಿಲ್ಲಾ ನ್ಯಾಯಾಲಯಗಳಲ್ಲಿ ಭದ್ರತಾ ವ್ಯವಸ್ಥೆಯನ್ನು ತೀವ್ರಗೊಳಿಸಲಾಗಿದ್ದು, ಮುನ್ನೆಚ್ಚರಿಕೆ ಕ್ರಮವಾಗಿ ಸಿಬ್ಬಂದಿಯನ್ನ ಹೆಚ್ಚಿನ ಎಚ್ಚರಿಕೆಯಲ್ಲಿ ಇರಿಸಲಾಗಿದೆ. ನಗರದ 2 CRPF ಶಾಲೆಗಳಿಗೂ ಕೂಡ ಬಾಂಬ್ ಬೆದರಿಕೆ ಕರೆಗಳು ಬಂದಿದ್ದು, ದ್ವಾರಕದ CRPF ಶಾಲೆ ಮತ್ತು ಪ್ರಶಾಂತ್ ವಿಹಾರ್ನಲ್ಲಿರುವಂತಹ ಮತ್ತೊಂದು CRPF ಶಾಲೆಗೆ ಎಚ್ಚರಿಕೆ ನೀಡಲಾಗಿದ್ದು, ಪೊಲೀಸ್ ತಂಡಗಳು ತ್ವರಿತ ಕ್ರಮ ಕೈಗೊಂಡು ಕ್ಯಾಂಪಸ್ನಲ್ಲಿ ಪರಿಶೀಲನೆ ನಡೆಸಿವೆ. ಇನ್ನು ನ್ಯಾಯಾಲಯಗಳು ಮತ್ತು ಶಾಲೆಗಳ ಹೊರಗೆ ಹೆಚ್ಚುವರಿ ಪೊಲೀಸ್ ನಿಯೋಜನೆ ಮಾಡಲಾಗಿದೆ. ಕರೆಗಳು ಒಂದೇ ಮೂಲದಿಂದ ಬಂದಿವೆ ಎಂಬುದರ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಾ ಇದೆ. ಇನ್ನು ಕೆಂಪುಕೋಟೆ ಬಳಿ ಕಾರ್ ಬಾಂಬ್ ಬ್ಲಾಸ್ಟ್ ಪ್ರಕರಣ ತನಿಖೆಯನ್ನು ಮುಂದುವರಿಸಿರುವಂತಹ ರಾಷ್ಟ್ರೀಯ ತನಿಖಾ ಸಂಸ್ಥೆ ಸ್ಫೋಟದಲ್ಲಿ ಭಾಗಿಯಾಗಿರುವ ಭಯೋತ್ಪಾದಕನ ಮತ್ತೋರ್ವ ಪ್ರಮುಖ ಸಹಚರನನ್ನು ಕೂಡ ಬಂಧಿಸಿದೆ. ಅಮೀಬಿಕ್ ಮೆನಿಗೋ ಎನ್ಸೆಫೆಲೈಟಿಸ್ ಅಥವಾ ಮೆದುಳು ಜ್ವರ ಪ್ರಕರಣಗಳ ಹಿನ್ನೆಲೆ ಕೇರಳದ ಆರೋಗ್ಯ ಇಲಾಖೆಯು ಇತ್ತೀಚೆಗೆ ಒಂದು ಎಚ್ಚರಿಕೆ ಅಥವಾ ಸೂಚನೆಯನ್ನು ಹೊರಡಿಸಿದ್ದು, ಶಬರಿಮಲೆ ಭಕ್ತರು ಜಾಗರೂಕರಾಗಿ ಮತ್ತು ನೀರು ಮೂಗಿನೊಳಗೆ ಹೋಗದಂತೆ ನೋಡಿಕೊಳ್ಳಬೇಕು ಅಂತ ಸಲಹೆಯನ್ನು ನೀಡಿದ್ದಾರೆ. ನವೆಂಬರ್ 17ರಿಂದ ಪ್ರಾರಂಭವಾದ ವಾರ್ಷಿಕ ತೀರ್ಥಯಾತ್ರೆಗೆ ಯಾತ್ರಾರ್ಥಿಗಳು ಬರುತ್ತಿರುವುದರಿಂದ ಯಾವುದೇ ವೈದ್ಯಕೀಯ ಚಿಕಿತ್ಸೆಗೆ ಒಳಗಾಗುತ್ತಿರುವಂತಹ ಯಾತ್ರಾರ್ಥಿಗಳು ತಮ್ಮ ವೈದ್ಯಕೀಯ ದಾಖಲೆಗಳು ಮತ್ತು ಔಷಧಿಗಳನ್ನು ಕೊಂಡೊಯ್ಯಬೇಕು ಅಂತ ಇಲಾಖೆ ತಿಳಿಸಿದೆ. ಔಷಧಿಗಳನ್ನು ತೆಗೆದುಕೊಳ್ಳುತ್ತಿರುವವರು ಯಾತ್ರೆಯ ಸಮಯದಲ್ಲಿಯೂ ತಮ್ಮ ಚಿಕಿತ್ಸೆಯನ್ನು ಮುಂದುವರಿಸಬೇಕು ಅಂತ ಅವರು ಒತ್ತಿ ಹೇಳಿದರು. ರಾಜ್ಯ ಸರ್ಕಾರದ ಸಲಹೆಯಲ್ಲಿ ನದಿಯಲ್ಲಿ ಸ್ನಾನ ಮಾಡುವಾಗ ಎಚ್ಚರಿಕೆ ವಹಿಸಲು ಯಾವುದೇ ನಿರ್ದಿಷ್ಟ ಕಾರಣವನ್ನು ಉಲ್ಲೇಖಿಸಿಲ್ಲ. ಆದರೆ ಮೆದುಳು ಜ್ವರ ಪ್ರಕರಣಗಳು ಹೆಚ್ಚಾದಾಗ ರಾಜ್ಯದಲ್ಲಿ ಇದೇ ರೀತಿಯ ನಿರ್ದೇಶನವನ್ನು ನೀಡಲಾಯಿತು. ಯಾತ್ರಿಕರು ನಿಧಾನವಾಗಿ ಬೆಟ್ಟ ಹತ್ತುವುದು, ವಿರಾಮ ತೆಗೆದುಕೊಳ್ಳುವುದು ಮತ್ತು ಎದೆ ನೋವು, ದೌರ್ಬಲ್ಯ ಅಥವಾ ಉಸಿರಾಟದ ತೊಂದರೆ ಕಂಡು ಬಂದರೆ ವೈದ್ಯಕೀಯ ಸಹಾಯ ಪಡೆಯುವುದು ಸೂಕ್ತ ಅಂತ ಸಲಹೆಯಲ್ಲಿ ಸೂಚಿಸಲಾಗಿದೆ. ಇನ್ನು ಮುನ್ನೆಚ್ಚರಿಕೆ ಕ್ರಮಗಳಲ್ಲಿ ಬೇಯಿಸಿದ ನೀರನ್ನು ಕುಡಿಯುವುದು, ತಿನ್ನುವ ಮೊದಲು ಕೈ ತೊಳೆಯುವುದು, ತೊಳೆದ ನಂತರವೇ ಹಣ್ಣುಗಳನ್ನು ಸೇವಿಸುವುದು ಮತ್ತು ಹಳೆಯ ಆಹಾರವನ್ನು ಕಡ್ಡಾಯವಾಗಿ ಸೇವಿಸಬಾರದು ಅಂತ ಸೂಚಿಸಿದ್ದೆ. ಹಾಗಿದ್ರೆ ಮೆದುಳು ಜ್ವರ ಯಾಕೆ ಬರುತ್ತೆ, ಅದರ ಲಕ್ಷಣಗಳು ಎಂಬುದರ ಕುರಿತು ಕೂಡ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇಂದು ಬೆಳಗಿನ ಜಾವ ಆಂಧ್ರಪ್ರದೇಶದಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಟಾಪ್ ನಕ್ಸಲ್ ಕಮಾಂಡರ್ ಮಾಡ್ವಿ ಹಿಡ್ಮಾ ಸಾವನ್ನಪ್ಪಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಈತ 26 ಸಶಸ್ತ್ರ ದಾಳಿಗಳ ರೂವಾರಿಯಾಗಿದ್ದ ಹಿಡ್ಮಾ ಆಂಧ್ರಪ್ರದೇಶದ ಅಲ್ಲೂರಿ ಸೀತಾರಾಮರಾಜು ಜಿಲ್ಲೆಯಲ್ಲಿ ನಡೆದ ಎನ್ಕೌಂಟರ್ನಲ್ಲಿ ಹತನಾಗಿದ್ದಾನೆ. ಹಲವಾರು ವಾಮವಾದಿ ಅಡಗುತಾಣಗಳನ್ನು ಹೊಂದಿರುವಂತಹ ಆಂಧ್ರಪ್ರದೇಶ, ಛತ್ತೀಸ್ಗಢ ಮತ್ತು ತೆಲಂಗಾಣ ರಾಜ್ಯಗಳ 3 ಜಂಕ್ಷನ್ ಬಳಿ ಈ ಎನ್ಕೌಂಟರ್ ನಡೆದಿದೆ ಅಂತ ಉನ್ನತ ಮೂಲಗಳು ತಿಳಿಸಿವೆ. ಮೂಲಗಳ ಪ್ರಕಾರ ಕನಿಷ್ಠ 6 ಬಂಡುಕೋರರ ಮೃತದೇಹಗಳು ಪತ್ತೆಯಾಗಿದ್ದು ಕಾರ್ಯಾಚರಣೆ ಇನ್ನೂ ಮುಂದುವರೆದಿದೆ. 1981ರಲ್ಲಿ ಮಧ್ಯಪ್ರದೇಶದಲ್ಲಿದ್ದ ಸುಕ್ಮಾದಲ್ಲಿ ಜನಿಸಿದ ಹಿಡ್ಮಾ ಪೀಪಲ್ಸ್ ಲಿಬರೇಷನ್ ಗೆರಿಲ್ಲಾ ಆರ್ಮಿಯ ಬೆಟಾಲಿಯನ್ ಅನ್ನು ಮುನ್ನಡೆಸ್ತಾ ಇದ್ದ ಮತ್ತು ಸಿಪಿಐ ವಾಮವಾದಿಗಳ ಉನ್ನತ ನಿರ್ಧಾರ ತೆಗೆದುಕೊಳ್ಳುವ ಸಂಸ್ಥೆಯ ಸದಸ್ಯ ಕೂಡ ಆಗಿದ್ದ. ಕೇಂದ್ರ ಸಮಿತಿಯಲ್ಲಿರುವಂತಹ ಬಸ್ತಾರ್ ಪ್ರದೇಶದ ಏಕೈಕ ಬುಡಕಟ್ಟು ಸದಸ್ಯನಾಗಿದ್ದ. ಹಿಡ್ಮಾನನ್ನ ಹಿಡಿದುಕೊಟ್ಟವರಿಗೆ 1 ಕೋಟಿ ರೂಪಾಯಿ ಬಹುಮಾನ ನೀಡುವುದಾಗಿ ಘೋಷಿಸಲಾಗಿತ್ತು. ಆತನ ಪತ್ನಿ ರಾಜೇ ಆಲಿಯಾಸ್ ರಾಜಕ್ಕ ಕೂಡ ಎನ್ಕೌಂಟರ್ನಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ತಿಳಿದು ಬಂದಿದೆ. ಮಾಡ್ವಿ 1996ರಿಂದ ನಕ್ಸಲ್ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದಾನೆ. ಆಗ ಆತನಿಗೆ ಕೇವಲ 17 ವರ್ಷ ವಯಸ್ಸಾಗಿತ್ತು. ಹಿಡ್ಮಾನನ್ನ ಹಿದ್ ಮಾಲು ಮತ್ತು ಸಂತೋಷ್ ಹೆಸರಿನಿಂದ ಕೂಡ ಕರೆಯಲಾಗ್ತಾ ಇತ್ತು. ಈತ 150ಕ್ಕೂ ಅಧಿಕ ಸೈನಿಕರನ್ನ ಕೊಂದಿದ್ದ. ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಅವರಿಗೆ ವಿಧಿಸಿದ ಮರಣದಂಡನೆ ಶಿಕ್ಷೆಯು ರಾಜಕೀಯ ಗೊಂದಲಗಳಿಗೆ ಕಾರಣವಾಗಿದೆ. ತೀರ್ಪು ಬಂದ ಕೆಲವೇ ಗಂಟೆಗಳಲ್ಲಿ ಭಾರತ ತನ್ನ ಮೊದಲ ಪ್ರತಿಕ್ರಿಯೆಯನ್ನು ನೀಡಿದೆ. ವಿದೇಶಾಂಗ ಸಚಿವಾಲಯವು ಈ ನಿರ್ಧಾರವನ್ನ ಗಮನಿಸುತ್ತಿರುವುದಾಗಿ ಮತ್ತು ಬಾಂಗ್ಲಾದೇಶದ ಜನರ ಹಿತಾಸಕ್ತಿಗಳಿಗೆ ಬದ್ಧವಾಗಿದೆ ಅಂತ ಹೇಳಿದೆ. ಬಾಂಗ್ಲಾದೇಶದಲ್ಲಿ ಶಾಂತಿ, ಪ್ರಜಾಪ್ರಭುತ್ವ, ಎಲ್ಲರನ್ನ ಒಳಗೊಳ್ಳುವಿಕೆ ಮತ್ತು ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳುವುದೇ ತನ್ನ ಆದ್ಯತೆಯಾಗಿದೆ ಅಂತ ಭಾರತ ತನ್ನ ಹೇಳಿಕೆಯಲ್ಲಿ ಸ್ಪಷ್ಟಪಡಿಸಿದೆ. ನಾವು ಯಾವಾಗಲೂ ಬಾಂಗ್ಲಾದೇಶದ ಜನರು ಅಥವಾ ಅವರ ಹಿತಾಸಕ್ತಿಗಳೊಂದಿಗೆ ನಿಂತಿದ್ದೇವೆ. ಈ ಉದ್ದೇಶಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಪ್ರಕ್ರಿಯೆಯಲ್ಲಿ ಭಾರತವು ಎಲ್ಲಾ ಪಕ್ಷಗಳೊಂದಿಗೆ ರಚನಾತ್ಮಕ ಸಂವಾದದಲ್ಲಿ ತೊಡಗಿಸಿಕೊಳ್ಳಲಿದೆ ಅಂತ ಸಚಿವಾಲಯ ಹೇಳಿದೆ. ತೀರ್ಪಿನ ನಂತರ ಬಾಂಗ್ಲಾದೇಶದಲ್ಲಿ ಉದ್ವಿಗ್ನತೆ, ಪ್ರತಿಭಟನೆಗಳು ಆರಂಭಗೊಂಡಿದ್ದು, ಈ ಸಮಯದಲ್ಲಿ ಭಾರತದ ಹೇಳಿಕೆ ಬಂದಿದೆ. ಕೆಲ ಪ್ರದೇಶಗಳಲ್ಲಿ ಹಸೀನಾ ಬೆಂಬಲಿಗರು ಬೀದಿಗಿಳಿದಿದ್ದಾರೆ. ಆದರೆ ವಿರೋಧ ಪಕ್ಷಗಳು ಸಂತೋಷಗೊಂಡಂತೆ ಕಂಡು ಬರುತ್ತಿದೆ. ಈ ವಾತಾವರಣದಲ್ಲಿ ಭಾರತದ ಸಮತೋಲಿತ ಮತ್ತು ರಾಜತಾಂತ್ರಿಕ ನಿಲುವು ಅಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳುವ ಬಗ್ಗೆ ಕಾಳಜಿ ವಹಿಸುತ್ತಿದೆ ಮತ್ತು ಢಾಕಾದಲ್ಲಿನ ರಾಜಕೀಯ ಬೆಳವಣಿಗೆಗಳನ್ನು ಸೂಕ್ತವಾಗಿ ಮತ್ತು ಸೂಕ್ಷ್ಮವಾಗಿ ಗಮನಿಸುತ್ತಿದೆ ಅಂತ ಭಾರತ ಹೇಳಿದೆ. ಇದಕ್ಕೂ ಮೊದಲು ಬಾಂಗ್ಲಾದೇಶ ವಿದೇಶಾಂಗ ಸಚಿವಾಲಯವು ಶೇಖ್ ಹಸೀನಾ ಮತ್ತು ಮಾಜಿ ಗೃಹ ಸಚಿವ ಅಸ್ಮದುಜುಮಾನ್ ಖಾನ್ ಅವರನ್ನ ಬಾಂಗ್ಲಾದೇಶಕ್ಕೆ ಗಡೀಪಾರು ಮಾಡುವಂತೆ ಒತ್ತಾಯಿಸಿತ್ತು. ಜುಲೈ ಹತ್ಯಾಕಾಂಡಕ್ಕಾಗಿ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಮಂಡಳಿ ಇಬ್ಬರನ್ನ ಮಾನವೀಯತೆ ವಿರುದ್ಧದ ಅಪರಾಧಗಳಿಗೆ ಶಿಕ್ಷೆ ವಿಧಿಸಿ ಮರಣದಂಡನೆ ವಿಧಿಸಿದೆ ಅಂತ ಬಾಂಗ್ಲಾದೇಶ ವಿದೇಶಾಂಗ ಸಚಿವಾಲಯ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಇನ್ನು ಆಗಸ್ಟ್ 2024ರಲ್ಲಿ ನಡೆದ ಸಾಮೂಹಿಕ ದಂಗೆಯಲ್ಲಿ ಪದಚ್ಯುತಿಗೊಂಡ ನಂತರ 78 ವರ್ಷದ ಶೇಖ್ ಹಸೀನಾ ಅವರು ಭಾರತಕ್ಕೆ ಪಲಾಯನ ಮಾಡಿದ್ದು, ಅಂದಿನಿಂದ ದೆಹಲಿಯಲ್ಲಿಯೇ ನೆಲೆಸಿದ್ದಾರೆ. ಇದು ಎರಡು ನೆರೆಹೊರೆಯವರ ನಡುವಿನ ಸಂಬಂಧವನ್ನು ಹದಗೆಡಿಸಿದೆ. ಸೋಮವಾರ ಢಾಕಾದ ನ್ಯಾಯಾಲಯವು ಹಸೀನಾ ಮತ್ತು ಮಾಜಿ ಆಂತರಿಕ ಸಚಿವ ಅಸ್ಮದುಜ್ಮಾನ್ ಖಾನ್ ಕಮಲ್ ಅವರಿಗೆ ಗೈರು ಹಾಜರಿಯಲ್ಲಿ ಮರಣದಂಡನೆ ವಿಧಿಸಿದೆ. ಕಳೆದ 2 ವರ್ಷ ನಡೆದ ವಿದ್ಯಾರ್ಥಿ ನೇತೃತ್ವದ ದಂಗೆಯ ವಿರುದ್ಧ ಮಾರಕ ದಮನ ಕಾರ್ಯಾಚರಣೆಯಲ್ಲಿ ಮಾನವೀಯತೆಯ ವಿರುದ್ಧದ ಅಪರಾಧಗಳಿಗೆ ಶೇಖ್ ಹಸೀನಾ ಮತ್ತು ಖಾನ್ ಕಮಲ್ ತಪ್ಪಿತಸ್ಥರೆಂದು ಘೋಷಿಸಿ ಶಿಕ್ಷೆ ನೀಡಲಾಗಿದೆ. ಇನ್ನು ಬಾಂಗ್ಲಾದೇಶದ ಮಧ್ಯಂತರ ನಾಯಕ ಮೊಹಮ್ಮದ್ ಯೂನಸ್ ಅವರು ಮಾಜಿ ಪ್ರಧಾನಿಗೆ ಶೇಖ್ ಹಸೀನಾ ಅವರಿಗೆ ಗಲ್ಲು ಶಿಕ್ಷೆಯ ತೀರ್ಪನ್ನು ಸ್ವಾಗತಿಸಿದ್ದಾರೆ. ಇವಾಗಿದ್ವು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತೆ ಭೇಟಿಯಾಗ್ತೀನಿ ಸಾಯಂಕಾಲದ ನ್ಯೂಸ್ ಬುಲೆಟಿನ್ನಲ್ಲಿ.